ಸನ್ಮಾನ್ಯ ರಾಜ್ಯಪಾಲರು ನಾವು ಕಳಿಸಿರ್ತಕ್ಕಂಥ ಸುಗ್ರೀವಾಜ್ಞೆ ಪ್ರಸ್ತಾವನೆಯನ್ನು ತಮ್ಮ ಕೆಲವು ಅವಲೋಕನೆಗಳಿಂದ ವಾಪಸ್ ಕಳಿಸಿದ್ದಾರೆ. ನನ್ನ ಅನಿಸಿಕೆಯೊಳಗೆ ತಪ್ಪು ಗ್ರಹಿಕೆ ಹಾಗೂ ಮಾಹಿತಿ ಕೊರತೆ ಇರಬಹುದು. ಅವರು ತಪ್ಪು ಗ್ರಹಿಕೆ ವಿಚಾರದಲ್ಲಿ ನಾವು ಐದು ಲಕ್ಷ ರೂಪಾಯಿ ಏನು ದಂಡ ಹಾಕ್ತಾ ಇದ್ದೀವಿ, ಮೂರು ಲಕ್ಷ ರೂಪಾಯಿ ಸಾಲ ಇರ್ತದೆ, ಐದು ಲಕ್ಷ ರೂಪಾಯಿ ಹೆಂಗೆ ನೀವು ದಂಡ ಹಾಕ್ತೀರಿ ಅಂತ ಅವರೊಂದು ಪ್ರಶ್ನೆ ಎತ್ತಿದ್ದಾರೆ. ಆ ಸಾಲ ಎಷ್ಟು ಕೊಟ್ಟಿರಿ ಅಲ್ಲ, ಆ ಸಾಲಗಾರನ ಮೇಲೆ ಹೇಗೆ ಹಿಂಸೆ ಮಾಡಿದ್ದೀರಿ, ಆ ಹಿಂಸೆ, ಆ ಒತ್ತಡ, ಅದೇನು ಗುನ್ನೆ ಇದೆಯಲ್ಲ, ಆ ಗುನ್ನೆಗೆ ದಂಡವೇ ಹೊರತು ಸಾಲಕ್ಕೆ, ಸಾಲದ ಪ್ರಮಾಣದ ಮೇಲೆ ದಂಡ ಹಾಕೋದಿರೋದಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.